ಅರೆ ಸ್ವಾಮಿ, ಈ ರೂಲ್ನ ಇಂಡಿಯಾ ಫಾಲೋ ಮಾಡಿದ್ರೆ ಯಾರು ನನ್ನ ಮಕ್ಕಳು ಏನೋ ಟ್ರಾಫಿಕ್ ವೈಲೇಷನ್ ಮಾಡೋದಿಲ್ಲ. ಜಂಪ್ ಸಿಗ್ನಲ್ ಏನು ಮಾಡೋದು. ಬೆಳಿಗ್ಗೆ ಆರು ಗಂಟೆಗೆ ಶೂಟ್ ಮಾಡ್ತಿದ್ದೀನಿ, ಯಾರೂ ಇಲ್ಲ ರೋಡಲ್ಲಿ. ರೆಡ್ ಸಿಗ್ನಲ್ ಇಲ್ಲದೆ ಕಾಯ್ತಾವನೆ, ಆಯಿತಾ? ಯಾಕಂದರೆ ಜಂಪ್ ಮಾಡಿದ್ರೆ ಏನಾಗುತ್ತೆ ಅಂತ ಆಮೇಲೆ ಹೇಳ್ತೀನಿ ನಿಮಗೆ. ಕಾಯ್ತಾವನೆ, ರೆಡ್ ಸಿಗ್ನಲ್ ಗ್ರೀನ್ ಆದಮೇಲೆ ಅವನು ಮೂವ್ ಆಗೋದು. ಆ ಸಿಗ್ನಲ್ ಎಷ್ಟು ಹಿಂದೆ ಇದ್ದಾನೆ ಯೋಚನೆ ಮಾಡಿ. ಜಸ್ಟ್ ಇಮ್ಯಾಜಿನ್, ಯಾರೂ ಇಲ್ಲ. ಏನಕ್ಕೆ ಕೇರ್ ಮಾಡಬೇಕು? ಪೊಲೀಸ್ ಇಲ್ಲ, ಏನಿಲ್ಲ, why should care? ಮಾಡಿದ್ರೆ ಮಿಸ್ಟೇಕು ಕಾರ್ಗೆ ಇಪ್ ನಲ್ವತ್ತು ಸಾವಿರ ಫೈನು, ಬೈಕಿಗೆ ಇಪ್ಪತ್ತು ಸಾವಿರ ರೂಪಾಯಿ ಫೈನು. ನಿಮಗೆ ರೋಡ್ ಅಕ್ಕಪಕ್ಕ ಎಲ್ಲ ಸ್ಪೀಡ್ ಬರ್ದಿದ್ದಾರೆ, ಅರವತ್ತು ಮೇಲೆ ಹೋಗಂಗಿಲ್ಲ, ಮ್ಯಾಕ್ಸಿಮಮ್ ಸಿಕ್ಸ್ಟಿ. ಇಲ್ಲಿ ಯೂಟರ್ನ್ ಹೊಡೆಯಂಗಿಲ್ಲ ನೀವು, ಬರ್ದ್ಬಿಟ್ಟಾರೆ ನೀವು ಮಾಡಿ. ಇಲ್ಲಿ ಯೂಟರ್ನ್ ಹೊಡೆಯಂಗಿಲ್ಲ, ಲೆಫ್ಟ್ ಹೊಡೆಯಂಗಿಲ್ಲ ನೀವು. ಹ್ಞೂ ಇಲ್ಲಿ ನೀವು ಯೂಟರ್ನ್ ಹೊಡಿಬೋದು. ಅದಕ್ಕೋಸ್ಕರ ನೋಡಿ ಎಷ್ಟು ಸ್ಪೇಸ್ ಬಿಟ್ಕೊಂಡವ್ರೆ, ಆಯಿತಾ? Look at this. ಇಲ್ಲಿ ಗೋ ಸ್ಲೋ, ಇಲ್ಲೆಲ್ಲ ಆಕ್ಸಿಡೆಂಟ್ ಆಗೋ ಚಾನ್ಸ್ ಇದೆ. ಎಲ್ಲ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಒಂದು ಟ್ರಾಫಿಕ್ ಕಾನ್ಸ್ಟೇಬಲ್ ಇಲ್ಲ ಸ್ವಾಮಿ ರೋಡಲ್ಲಿ. ಈ ಜಾಗದಲ್ಲಿ ಫಿಫ್ಟಿ ಮೇಲೆ ಹೋಗಂಗಿಲ್ಲ. ಈ ಜಾಗದಲ್ಲಿ ನೀವು ಎಲ್ಲ ಹೂಣ್ ಹಾಕ್ಬೋದು, ಆಯಿತಾ? ಒಂದು ಜ- ಸ್ಮಶಾನ ಜಾಗ ಮಾಡ್ಕೊಂಡಿದ್ದಾರೆ. ಬನ್ನಿ, ಇವಾಗಿರೋ ಜಾಗ ಎಲ್ಲ ತೋರಿಸ್ತೀನಿ, ನೋಡ್ತಾ ಇರಿ. ನಲ್ವತ್ತು ಸಾವಿರ ಕಾರ್ಗೆ ಟ್ರಕ್ಗೆ ಜಂಪ್ ಹೊಡೆದ್ರೆ ಸಿಗ್ನಲ್ನು ನಮ್ಮ ಅಂದರೆ ನಮ್ಮ ಇಂಡಿಯಾದ ಲೆಕ್ಕದಲ್ಲಿ ಅದು ಒಂದು ಲಕ್ಷ ದುಡಿಯೋನ್ಗೆ. ಇವ್ರು ದುಡಿಯೋದು ಇಪ್ಪತ್ತೈದು ಮೂವತ್ತು ಸಾವಿರ ಆ್ಯಾವ್ರೇಜಿಗೆ ಪರ್ ಮಂತ್. ಅವ್ರಿಗೆ ಅಷ್ಟು ಫೈನ್ ಹಾಕಿದ್ರೆ ಕಟ್ಟಕ್ಕಾಗಲ್ಲ ಅಂತ ರೂಲ್ಸ್ ಫಾಲೋ ಮಾಡ್ತಾರೆ. ಡಿಸಿಪ್ಲಿನ್. ನಮ್ಮ ಕಡೆ ಹೆಂಗೆ ಗೊತ್ತಾ? ಸ್ಲೋ ಮೂವಿಂಗ್ ಟ್ರಾಫಿಕ್ಕು ರೈಟಲ್ಲಿ ಇರ್ತಾನೆ, ಏನು ಕಿತ್ಕೊಂತಿ ಕಿತ್ಕೊ. ಗೌರ್ಮೆಂಟು ಸ್ಟ್ರಿಕ್ಟ್ ಆಗಿಲ್ಲ, ಅದಕ್ಕೆ ಎಲ್ಲ ನನ್ನ ಮಕ್ಕಳ ಹಾರ್ಕೊಳ್ಳೋದು. ಇದೆಲ್ಲ ಈ ಬೀಚ್ ನಾತ್ಲೆ ಅಂತ, ಅಂದರೆ ವಾಟರ್ ಬಂದಲ್ಲಿ ಜಾಯ್ನ್ ಆಗುತ್ತೆ ಸಮುದ್ರಕ್ಕೆ, ರಿವರ್ ಅದು. ಅದಕ್ಕೆ ಇದು ನಾತ್ಲೆ ಬೀಚ್ ಅಂದ್ಬಿಟ್ಟು, ಆಯ್ತಾ? ಇನ್ನೂ ಡೆವಲಪ್ ಆಗ್ತಿದೆ. ಏನಕ್ಕಂದರೆ ಮಳೆ ಸೀಸನ್ ಚಿಚ್ಚಾಡುತ್ತೆ ಇಲ್ಲಿ. ಸೊ ಇವಾಗ ನಿಮ್ಗೆ ಏಪ್ರಿಲ್ ಮೇಲೆ ಬರ್ತೀನಿ ಅಂದರೆ ನಿಮಗೆ it is Chitrana for you. ಚಿತ್ರಾನ್ನ ಎಲ್ಲ ಫುಲ್ ಓಪನ್ ಆಗಿಬಿಡ್ತದೆ. ಇನ್ನು ರೆಸ್ಟೋರೆಂಟ್ಸ್ ಒಳಗಡೆ ಎಲ್ಲ ಓಪನ್ ಆಗಿದೆ. ಬಟ್ ಬೀಚ್ ಸೈಡಲ್ಲಿ ನಿಮ್ಗೆ ಬೇಕಂದ್ರೆ ನಿಮಗೆ you have to come after mid March and April. ನನಗೆ ಹೊಟ್ಟೆ ಉರಿದೇನಂದರೆ ನಮ್ಮ ಕರೆನ್ಸಿ ಅಷ್ಟು ದೊಡ್ಡದಿದ್ರು ಇಂಡಿಯಾ ಇವ್ರಿಗೆ ವಿಯೆಟ್ನಾಮ್ಗೆ ಕಂಪೇರ್ ಮಾಡಿದ್ರೆ ನಾವು ಏನೂ ಇಲ್ಲ ಇವ್ರ ಮುಂದೆ. ರೋಡ್ಗಳು actually, I am telling you, it is so big, broad, ಆಯಿತಾ? ಅದನ್ನ ಡಿಸಿಪ್ಲಿನ್ ಮೇಂಟೈನ್ ಮಾಡ್ತಾರೆ. ಬೈಕ್ ಅವ್ರು ಒಂದು ಸೈಡ್ ಹೋಗಲೇಬೇಕು, ಕಾರ್ ಅವ್ರು ಒಂದು ಸೈಡ್, ಟ್ರಕ್ ಅವ್ರು ಒಂದು ಸೈಡ್. ಈ ಥರ ಎಲ್ಲ ಬ್ಯೂಟಿ ನಿಮ್ಗೆ ಯಾರೋ ತೋರಿಸ್ತಾರ? ತೋರಿಸಲ್ಲ, they will not. ನಾನು ಬೈಕ್ ತೊಗೊಂಡಿದ್ದಕ್ಕೆ that's an advantage that ಎಲ್ಲಿ ಬೇಕಾದ್ರೂ ಹೆಂಗೆ ಬೇಕಾದ್ರೂ ಸುತ್ಬೋದು. DONG HAI ಅಂತ ಜಾಗ ಪಕ್ಕದಲ್ಲೇ ಇದೆಲ್ಲ ಸಿಗುತ್ತೆ ನಿಮಗೆ. ಸುತ್ತಕ್ಕೆ ರೆಡಿ ಇರಬೇಕು. ಶಾರ್ಟ್ಸ್ ತೊಗೊಳ್ತೀನಿ ಅಂದರೆ you can improvise, yeah, improvise. You will not believe, I must have take taken close to about two hundred shots. ಅದರಲ್ಲಿ ನಾನು ಬರೀ ತೋರ್ಸೋಕ್ಕೆ ಮಾತ್ರ I am showing you few. ಮಿಕ್ಕಿದೆಲ್ಲ ನನಗೋಸ್ಕರ ಪ್ರೈವೇಟಾಗಿ I kept it. It's so beautiful. ಇದು ಬೇಸಿಕಲಿ ಲೇಕ್, ಅಷ್ಟು ಕ್ಲೀನಾಗಿ ಇಟ್ಕೊಂಡವ್ರೆ, ಆಯಿತಾ? ಇದು ನಂದು ಡ್ರೋನ್ ಇವತ್ತು ತಿಥಿ ಆಗ್ತಾ ಇತ್ತು, ನಾನು ನೋಡಲಿಲ್ಲ ಸ್ವಾಮಿ, ಇದನ್ನ ನೋಡಲಿಲ್ಲ. ತೋರಿಸ್ತೀನಿ ಇರಿ, ಒಂದು ಸೆಕೆಂಡ್ ಇರಿ. ಇಲ್ಲಿ ನೋಡಿ, ಹೈ ವೋಲ್ಟೇಜ್ ಲೈನ್ ಹೋಗ್ತಾ ಇದೆ ಇಲ್ಲಿ, ನಂಗೆ ನೋಡಲಿಲ್ಲ. ಇದು ಎಡಿಟಿಂಗಲ್ಲಿ ಗೊತ್ತಾಯ್ತು ನೋಡಿ ಇಲ್ಲಿ.
ಬೈ ಮಿಸ್ಟೇಕ್ ಏನೋ ಟಚ್ ಆಗಿದ್ರೆ ನಂದು ಡ್ರೋನ್ ಅಲ್ಲೇ ತಿಥಿ. That's express way ಲೆಫ್ಟಲ್ಲಿ, ನಾವು ಹೋಗೋದು ರೈಟಲ್ಲಿ ಫುಲ್ಲು, ಆಯಿತಾ? I'm telling you, express ವೇಕ್ಕಿಂತ ಇದನ್ನೇ ಫಾಸ್ಟ್ ಇದೆ. I don't know about express way. ನಾವು ಹೋಗಿಲ್ಲ ಬೈಕಲ್ಲಿ, ಒಂದ್ಸಲಿ ಕಾರಲ್ಲಿ ಬರ್ತೀನಿ. ಕಾರಲ್ಲಿ ಬಂದಾಗ I will tell you I will tell you how it will be and all that. ನನ್ನ ಇಂಡಿಯಾ, ನಮ್ಮ ಇಂಡಿಯಾ ಯಾವಾಗಪ್ಪ ಆಗೋದು, ಯಾವಾಗ ಬೆಳೆಯೋದು? ಅಯ್ಯೋ ದೇವ್ರೆ, ಎಷ್ಟು ಹಿಂದುಳಿದು ಬಿಡ್ತೀವಲ್ಲ ನಾವು, ಆಯಿತಾ? ಒದ್ದಾಡ್ತಾರೆ, ಕಿತ್ತಾಡ್ತಾರೆ, ಏನೋ ಏನೂ ಇಲ್ಲ, ಏನು ಫೆಸಿಲಿಟಿನೇ ಇಲ್ಲ, ಆಯಿತಾ? ಇರೋ ಫೆಸಿಲಿಟಿನೂ ಹಾಳು ಮಾಡ್ಕೊಂಡು ಜನಗಳು, ಆಯಿತಾ? They just ಏನೋ ಗೋ ಅಬೌಟ್ ಲೈಫ್ ಇದೆ, ಲೈಫ್ ನಮ್ಮದು ಲೈಫ್ ಏನು ಲೈಫ್. ಇಲ್ಲಿ ಬಂದರೆ ನಿಮ್ಮ ನಿಮ್ಮದು ಕೊರಗು ಗಿರ್ಗು ಎಲ್ಲ ಎಲ್ಲನೂ ಎಲ್ಲ ಇಳದೇ ಹೋಗ್ಬಿಡ್ತದೆ. I'm telling you about it. ಏನಾದರೂ ನಿಮಗೆ ಕಾ ಏನೋ ಗ್ರೀನ್ ಕಾರ್ಡು ಇಲ್ಲ ಏನೋ ಸಿಟಿಸನ್ಶಿಪ್ ಸಿಗ್ಬಿಟ್ರೆ ವಿಯೆಟ್ನಾಮಲ್ಲಿ ಸೆಟ್ಲ್ ಆಗೋದೇ best. I am looking at it. ಇಲ್ಲಿಂದ ಹೊರಟು ಬೇರೆ ಏನಾದರೂ ನೋಡುವ, ಆಯಿತಾ? ಸಿಟಿ ಒಂದು ಟೂರ್ ಓಡಿಸ್ಬೇಕಲ್ಲ, ಸಿಟಿದು ಒಂದು ಟೂರ್ ಓಡಿಸಿಲ್ಲ ಅಲ್ಲ ನಿಮಗೆ? ಅದು ಬೇರೆ ಓಡಿಸ್ಬೇಕು ಸಿಟಿ. ಸಿ, ನಾನು ಹಾಸ್ಟೆಲು ಹಾಸ್ಟೆಲ್ ಅಂತ ಹೇಳಿದ್ರು, ಬಟ್ ನನಗೆ ಸಪ್ರೇಟಾಗಿ ರೂಮ್ ಸಿಕ್ತು. ರೂಮ್ ಅಂದರೆ ಕಂಟೈನರು ಕಾಣುತ್ತಾ, ಯೆಲ್ಲೋ ಕಲರು? ಅಲ್ಲಿಂದ ಡೈವ್ ಹೊಡಿಬೋದು ಸ್ವಿಮ್ಮಿಂಗ್ ಪೂಲ್ಗೆ. ಇದು ಕಂಟೈನರು, ಅದೇ ಟ್ರಾನ್ಸ್ಪೋರ್ಟ್ ಮಾಡ್ತಾರೆ ಗೊತ್ತಾ, ಅದನ್ನೇ ಮಾಡಿಫೈ ಮಾಡಿಬಿಟ್ಟಾರೆ, ಆಯಿತಾ? ಲೆಫ್ಟಲ್ಲಿ ಬೆಡ್ಡು, ಅದೇನಕ್ಕೆ ನಾನು ಕ್ಯಾಪ್ಚರ್ ಮಾಡಲಿಲ್ಲ, ನಾನು ನೋಡಲಿಲ್ಲ, ಆಯಿತಾ? ಕ್ಲೀನ್ ಮಸ್ತ್, ಮುಂದೆನೇ ರೋಡು, ಮುಂದೆನೇ ಬೀಚು ಕಾಣುತ್ತಾ ಅಲ್ಲಿ. ಇದು ಸೆವೆನ್ ಫಿಫ್ಟಿ ರುಪೀಸ್ಗೆ ಸಿಕ್ಕಿದ್ದು ಸ್ವಾಮಿ. ಎಲ್ಲ ಫೆಸಿಲಿಟೀಸ್, ಎಲ್ಲ ಫೆಸಿಲಿಟೀಸ್, ಆಯಿತಾ? It is beautiful ಯಾರ್, it is beautiful. ದನಾಂಗ್ ಅಷ್ಟು ಡೆವಲಪ್ ಆಗಿಲ್ಲ, ಬಟ್ ನಿಮಗೆ ಪೀಸ್ಫುಲ್ಲಾಗಿ ಯಾರು ಜನಗಳು ಬೇಡ ಅಂದರೆ you should come here ಯಾರ್, you should actually come here, ಆಯ್ತಾ? ಗಿಜಿ ಬಿಜಿ ಗಿಜಿ ಬಿಜಿ ಗಿಜಿ ಬಿಜಿ ಅಂತ. ಗಿಜಿ ಬಿಜಿಲಿ ಏನು ಗೊತ್ತಾ, ರೇಟ್ ಸ್ವಲ್ಪ ಜಾಸ್ತಿ ಎಲ್ಲ ಕಡೆ. ಆದರೂ ನಾನು ಹೆಂಗೋ ಮಾಡಿ ಏಳ್ನೂರ ಐವತ್ತು ರೂಪಾಯಿಗೆ ರೂಮ್ ತಗೊಂಡಿದ್ದೀನಿ ಎಲ್ಲ ಕಡೆ. ದನಾಂಗಲ್ಲಿ ಸ್ವಲ್ಪ ಒಡ್ಸ್ಕೊಂಡೆ, ಯಾಕಂದರೆ ಸುಸ್ತಾಗ್ಬಿಟ್ಟಿದೆ ಅಂದ್ಬಿಟ್ಟು, ಆಯಿತಾ? ಚಳಿ ಬೇರೆ, ಚಳಿ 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 ಚಳಿ. ನಾನು ಬಂದಿರೋದು ಫೆಬ್ ಎಂಡು, ಆಯಿತಾ? ಇದು ಮಾರ್ಚ್ ಫಸ್ಟ್ ಇವತ್ತು ಆ್ಯಕ್ಚುಲಿ ನನ್ನ ರೆಕಾರ್ಡಿಂಗ್. ಚಳಿ ಚಳಿಲಿ ಸಾಯ್ತಾ ಇದ್ದೀನಿ ನಾನು. ಇದು ಬಿಸಿ ಇರುತ್ತೆ ಅಂತ ಯಾವ ಜಾಕೆಟ್ ತಂದಿಲ್ಲ, ಯಾವ ಸ್ವೆಟರ್ ತಂದಿಲ್ಲ, ಆಯಿತಾ? They made park and all the stuff. ಎಲ್ಲಿ ನೋಡಿ ನೀವು ಬೀಚ್ ಪಕ್ಕ, ಅದು ಆ್ಯಕ್ಚುಲಿ ರಿವರ್, ರಿವರ್ ಹೋಗಿ ಸಮುದ್ರ ಸೇರ್ಕೊಳ್ಳುತ್ತೆ ಗೊತ್ತಾ, ನಾತ್ಲೆ ಅಂದ್ಬಿಟ್ಟು. ಸೊ ಅದು, ಆಯಿತಾ? They made beautiful ಯಾರ್, ಬ್ಯೂಟಿಫುಲ್ ಯಾರ್. ಇನ್ನು ನನಗೆ ಅದು ಟ್ರಾಫಿಕ್ ಬಗ್ಗೆನೇ ಮಾತಾಡಬೇಕು ಅನಿಸ್ತದೆ, ಆಯಿತಾ? ವಾಪಸ್ ನಾನು ಇಂಡಿಯಾಗೆ ಬಂದಾಗ, ಯಾಕಂದರೆ ಇದೆಲ್ಲ ಸುತ್ಕೊಂಡ್ಬಿಟ್ಟು ವಾಪಸ್ ಬರಬೇಕು, ಮತ್ರಿಗ ವೀಸಾ ತಗೊಂಡು ಮತ್ರಿಗ ಬರೋಕ್ಕೆ ಬೇರೆ ಕಡೆ, ಆಯಿತಾ? ನನಗೆ ಬರೋಕ್ಕೆ ನಾನು ನನಗೆ actually I love my country ಯಾರ್, I love my country, ಆಯಿತಾ? ಬಟ್ ನನಗೆ ಯಾವಾಗ ನಾವೆಲ್ಲ ಸತ್ತ ಮೇಲೆ ಡೆವಲಪ್ ಮಾಡ್ತಾರಾ, ಏನು ಮಾಡ್ತಾರೆ ಗೊತ್ತಿಲ್ಲ, ಆಯಿತಾ? ಮೋದಿಗೆ ಅಷ್ಟೊಂದು ಧೈರ್ಯ ಇದೆ, why is he not doing it yeah? Demonetisation, Uri, ಆ ಥರ ಎಷ್ಟೊಂದೆಲ್ಲ achievement is done. Why can't you put this kind of fine? ಒಂದು ಲಕ್ಷ ಫೈನ್, ಜಂಪ್ ಹೊಡಿ ಸಿಗ್ನಲ್, ದಮ್ಮಿದ್ರೆ ಹೊಡಿಯೋ ಮಗನೇ ಅಂತ ಮಾಡಿದ್ರೆ ಎಲ್ಲ ನೆಟ್ಟಗಿರ್ತಾರೆ, ನೆಟ್ಟಗಿರ್ತಾರೆ, ಆಯಿತಾ?
ಸಿ, ಈ ಕ್ಯಾಮ್ರಾ ಹೆಂಗೆ ಇಟ್ಟವ್ರೆ ಗೊತ್ತಾ? ನೀನು ಕ್ರಾಸ್ ಆಗು, ಆಮೇಲೆ ಇಡ್ತೀನಿ ನಿನ್ನ. ಯಾಕಂದರೆ ಬೈಕಲ್ಲೆಲ್ಲ ಫ್ರಂಟ್ಲಿ ನಿಮಗೆ ಇದಿಲ್ಲ, ಏನೋ ನಂಬರ್ ಪ್ಲೇಟ್ ಇಲ್ಲ, ಹಿಂದ್ಗಡೆ ಇದೆ. ಸೊ ಇವಾಗ ಆ ಕಡೆಯಿಂದ ಹೊರಟಿದ ತಕ್ಷಣ ನೋಡಿ, ಹಿಂಗೆ ಹಿಂಗೆ ಹೊರಡ್ತೀವಲ್ಲ ನೋಡಿ, ಲೆಫ್ಟಲ್ಲಿ ಕ್ಯಾಮ್ರಾ ನೋಡಿ, ನೋಡಿ ಲೆಫ್ಟ್ ಲೆಫ್ಟ್ ಲೆಫ್ಟ್, ಹಿಂದೇನು ಕ್ಯಾಪ್ಚರ್ ಮಾಡ್ಬಿಡ್ತಾನೆ. ನಿಂದು ಏನಾದರೂ ಜಂಪ್ ಹೊಡೆದ ಅಂದರೆ ಮುಂದೆ ಒಂದು ಇದಿದೆಯಾ ಟ್ರಾಫಿಕ್ ಲೈಟು, ಅಲ್ಲಿ ಗ್ರೀನ್ ಅಂದರೆ ಇಲ್ಲಿ ಗ್ರೀನ್ ಆಗುತ್ತೆ, ಇಲ್ಲಿ ರೆಡ್ ಆದರೆ ಅಲ್ಲೂ ರೆಡ್ ಆಗುತ್ತೆ, ಆಯಿತಾ? ಸೊ ಎಲ್ಲ ಏನು ಮಾಡಿದ್ರು ನೀವು ಎಸ್ಕೇಪ್ ಹಾಕಿ ಚಾನ್ಸ್ ಇಲ್ಲ. ಒಂದು ಟ್ರಾಫಿಕ್ ಕಾನ್ಸ್ಟೇಬಲ್ ಪೊಲೀಸ್ ಮ್ಯಾನ್, ನಾನು ಸಾವಿರದ ಎಂಟುನೂರು ಕಿಲೋಮೀಟರ್ ಓಡಿಸಿದ್ದೀನಿ ಹೋಚಿ ಮಿನ್ ಸಿಟಿಯಿಂದ ಇಲ್ಲಿ ತನಕ ಬರೋಕ್ಕೆ. ನಾನು ಒಂದು ಪೊಲೀಸ್ ಮ್ಯಾನ್ ನೋಡಿಲ್ಲ. ಎಲ್ಲ ನನ್ನ ಮಕ್ಕಳು ಕಂಟ್ರೋಲ್ ರೂಮಲ್ಲಿ ಇರ್ತಾರೆ ಅನ್ಸುತ್ತೆ. ನೀವು ಗಲ್ಲಿ ಗಲ್ಲಿಗೆ ಎಲ್ಲೇ ಹೋಗಿ ನೀವು ಎಲ್ಲ ಕಡೆ ಕ್ಯಾಮ್ರಾ ಇಟ್ಟವ್ರೆ, ಆಯಿತಾ? ಎಲ್ಲ ಕಡೆ you can't make mistake. ಅದಕ್ಕೆ ಇಲ್ಲಿ ಥಿಂಗ್ಸ್ are different ಯಾರ್. ಸೊ ಆ ರಿವರ್ನ ಸ್ವಲ್ಪ ಒಂದು ಒಂದು ಎಷ್ಟೊಂದು ಬ್ರಿಡ್ಜ್ ಕಟ್ಟೋರು, ಅದರಲ್ಲಿ ಎರಡು ಬ್ರಿಡ್ಜ್ ತೋರಿಸ್ತೀನಿ ನಿಮಗೆ. ಇವಾಗ ಫಸ್ಟ್ ಬ್ರಿಡ್ಜ್ ಹತ್ತುವ, ಹತ್ಬಿಟ್ಟು you see how it is, ಆಯಿತಾ? ರೈಟಲ್ಲಿ ನಿಮಗೆ ಫಿಶಿಂಗ್ ಮಾಡ್ತಾ ಇರ್ತಾರೆ ನೋಡಿ. ಗಾಡಿನ ಮೇಲ್ ಹಾಕೊಂಡ್ಬಿಟ್ಟಿದ್ದಾರೆ. ರೋಡ್ ಯಾವನಾದ್ರೂ ಅಡ್ಡ ಹಾಕ್ತಾನ, ಅಡ್ಡ ಹಾಕಿ ಬ್ಲಾಕ್ ಮಾಡೋಣ, ಆಯಿತಾ? ಯಾಕಂದ್ರೆ ಸಾವಿರ ರೂಪಾಯಿ ಫೈನ್ ಅಲ್ಲ. People don't care, they will think like it's only three beers, three beer ಕಷ್ಟ, ಏ ಹೋಗಲ್ಲ ಕೊಟ್ಟು ಬರ್ತೀನಿ ಅಂದ್ಬಿಟ್ಟು. That's how ಗಾನ್ಸ್ಲಿ. ಅಯ್ಯೋ, ನಲ್ವತ್ತು ಸಾವಿರ ಗಾಡಿಗೆ ಒಂದು ಲಕ್ಷ ಫೈನ್ ಇತ್ತಂತಪ್ಪ, ಆಯ್ತಾ? ಅದು ಅಲ್ಲಿ ತನಕ ಅಲ್ಲಿ ತನಕ ಹಿಡ್ದಿಲ್ಲ ಪೊಲೀಸರು. ಅಯ್ಯೋ, ಇಲ್ಲೆಲ್ಲ ಅದು ಏನು ಹರ್ಕೊಳಕ್ಕಾಗಲ್ಲ, ಹಾರ್ಕೊಳ್ಳೋಕ್ಕೆ ಆಗಲ್ಲಪ್ಪ ಅದು. I'm just telling Vietnam, ಆಯಿತಾ? ಇವಾಗ ನಾನು ಬೈಕಲ್ಲಿ ಅಷ್ಟೊಂದು ಸುತ್ತಿಲ್ಲ ಥೈಲ್ಯಾಂಡು, ಸುತ್ತೀನಿ ಈ ಸಲ ಹೋಗ್ಬಿಟ್ಟು, ಆಯ್ತಾ? ನೋಡಿ, ಬೈಕ್ ಸೈಕಲಲ್ಲಿ ಸುತ್ತವ್ರೆ ಫಾರಿನರ್ಸ್. ನಾನು ಫಾರಿನರೇ, ಕರಿ ಫಾರಿನರ್ಸ್, ಅವರೆಲ್ಲ ಬಿಳಿ ಫಾರಿನರ್ಸ್. It's beautiful ಯಾರ್. ಇದನ್ನು ನೋಡಿ, ಒಂದು ಡೆವಲಪ್ಮೆಂಟ್ ಆಗ್ತಿದೆ. ಒಂದು ಪ್ರಾಪರ್ಟಿ ಫೈವ್ ಸ್ಟಾರ್ ಹೋಟ್ಲ್ ಇರಬೇಕು, ಅದು ಮಧ್ಯದಲ್ಲಿ ಫುಲ್ ಗ್ಯಾಪ್ ಬಿಟ್ಬಿಡೋನೆ. ಡ್ರೋನ್ ಆರಿಸ್ಬಿಡೋಣ ಆರಿಸ್ಬಿಡೋಣ ಆರಿಸ್ಬಿಡೋಣ, ಮಧ್ಯದಲ್ಲಿ ಹಿಂಗೆ ನುಗ್ಸ್ಬಿಡೋಣ ಅಂತ ಒಂದು ಆಸೆ. ಚಳಿ, ಅದು ಜಾಯ್ಸ್ಟಿಕ್ ಇಟ್ಕೊಳಕ್ಕಾಗಲ್ಲ, ಆಯ್ತಾ? ಚಳಿ ಅಂದರೆ ಚಳಿ, ನನಗೆ ಚಳಿ ಆಗ್ತಿಲ್ಲ, I don't know why, ಆಯಿತಾ? ಒಂದ್ಸಲ ಬರ್ತೀನಿ ವಾಪಸ್ ಬಂದ್ಬಿಟ್ಟು ಅಲ್ಲಿ ಡ್ರೋನ್ನ ಮೊದಲು ಆರಿಸ್ಕೊಂಡು ಆ ಕಡೆ ತೆಗಿತೀನಿ ಶಾರ್ಟ್, ಆಯಿತಾ? It is it's beautiful. ಒಂದು ಬೈಕ್ ತೊಗೊಂಬಿಡಿ, ಬೈಕ್ ತಗೊಂಡ್ಬಿಟ್ಟು ಸುತ್ತಾಡಿ. All ideas I will give it you, ಆಯಿತಾ? ಲಾಸ್ಟಲ್ಲಿ ಒಂದು ಶಾರ್ಟು, ಡ್ರೋನ್ ಶಾರ್ಟು ಮಿಸ್ ಆಗಿಬಿಟ್ಟಿತ್ತು ನನಗೆ, ಅದನ್ನು ಬೆಳಗ್ಗೆ ಆ್ಯಡ್ ಮಾಡಿ ನಿಮಗೆ ತೋರಿಸ್ತೀನಿ. ಸೊ ಇನ್ನೊಂದು ಬ್ರಿಡ್ಜು, ಆಯಿತಾ? ಆ ರಿವರ್ ಹೇಳ್ದೆಲ್ಲ ಹೋಗ್ಬಿಟ್ಟು ಸಮುದ್ರಕ್ಕೆ ಜಾಯ್ನ್ ಆಗುತ್ತೆ ಅಂತ, ಅದನ್ನು ತೋರಿಸ್ತೀನಿ ಈಗ ಡ್ರೋನ್ ಶಾರ್ಟಲ್ಲಿ, ಆಯಿತಾ? ಲುಕ್ ಅಟ್ this ಯಾರ್, ಲುಕ್ ಅಟ್ this. ಕಾಣಿಸ್ತಾ ಅಲ್ಲಿ ರೈಟಲ್ಲಿ ಫಿಶಿಂಗ್ ಮಾಡ್ತಿರೋದು? ಎಲ್ಲ ಕಡೆ ರಾಡ್ಸ್ ಹಾಕ್ಬಿಟ್ಬಿಟ್ಟವ್ರೆ. ಲೆಫ್ಟ್ ನೋಡ್ಲಾ, ರೈಟ್ ನೋಡ್ಲಾ, ಲೆಫ್ಟ್ ನೋಡ್ಲಾ, ರೈಟ್ ನೋಡ್ಲಾ, ಇದೇ ಹೇಳಿದ್ದೆ ನನ್ನ ಶಾರ್ಟ್. ಆ ಸಮುದ್ರ ರೈಟ್, ಇದು ರಿವರ್ ರೈಟಿಂದ ಬಂದು ಜ ಸಮುದ್ರಕ್ಕೆ ಜಾಯ್ನ್ ಆಗ್ತದೆ. ಆ ಕಡೆ ಹೋಗಿದ್ದೆ ನಾನು, ಅಲ್ಲಿ ಹೋಗೋಣ ಅಂತ. ಬಟ್ ಈ ಜಾಗಕ್ಕೆ ಓಕೆ ಆಗಲಿಲ್ಲ, ರೂಟೇ ಇಲ್ಲ ಅಲ್ಲಿ. ಸುತ್ತಿ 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 ಸುಸ್ತಾಗ್ಬಿಟ್ಟೆ ನಾನು. ಆ ಸಿಕ್ಕಲೇ ಇಲ್ಲ ನನಗೆ, ಆಯಿತಾ? ಸ್ವಲ್ಪ ನೀರು ಕಮ್ಮಿ ಆದರೆ ಎರಡು ಜಾಯ್ನ್ ಆಗುತ್ತೆ ಅನ್ಸುತ್ತೆ. ಬಟ್ ನೀರು ಹೆಂಗೆ ಸಮುದ್ರಕ್ಕೆ ಜಾಯ್ನ್ ಆಗುತ್ತಲ್ಲ, ಯಾವುದ್ರಲ್ಲಿ ನಮ್ಮ ಏನೋ ನದಿ, ಅದು ಕಮ್ಮಿ ಆಗಲ್ಲ ಅನಿಸುತ್ತೆ. ಯಾಕಂದರೆ ಇಲ್ಲಿ ಯಾವಾಗ ನೋಡಿದ್ರು ಮಳೆ, ಯಾವಾಗ ನೋಡಿದ್ರು ಮಳೆ ಇಲ್ಲಿ. Look at this ಯಾರ್. ಇನ್ನೂ ಒಂದು ಹತ್ತು ವರ್ಷ ಆದಮೇಲೆ ಬದುಕಿರ್ಬೇಕು, ಇಲ್ಲಿ ಬಂದು ನೋಡಬೇಕು. ಈ ಫುಟೇಜ್ಗೂ ಆ ಫುಟೇಜ್ಗೂ ನೋಡಿದ್ರೆ ಅಯ್ಯೋ ಏನು ಡೆವಲಪ್ ಆಗುತ್ತೆ ಅಂತ ಕುಣಿತೀನಿ ನಿಜವಾಗ್ಲು. ನೋಡಿ, ನಿಮ್ಗೆಲ್ಲ ರೋಡ್ಸ್ ಈ ಥರನೇ ದೊಡ್ಡದಾಗಿ ಡೆವಲಪ್ ಮಾಡಿಬಿಟ್ಟಾರಪ್ಪ. ಹಾಂ, ಫಾರ್ ಫ್ಯೂಚರ್ ರೋಡ್ಲಿ ಟ್ರಾಫಿಕ್ ಇಲ್ಲ, for future they've thought about it. I feel so sad for ನಮ್ಮ ಕಂಟ್ರಿ ಯಾರ್. I really feel so sad. ನಿಂತ್ಕೊಂಡ್ಬಿಟ್ಟಿದ್ದೀನಿ ಅಂದ್ಕೊಂಡಿದ್ರೆ ಇಲ್ಲ, ಕೆಳಗೆ ಕರ್ಕೊಳ್ತಾ ಇದ್ದೀನಿ ರೀ. ನನ್ನ ಫೇಸ್ ಒಂದ್ಸರಿ ತೋರಿಸ್ಬಿಟ್ಟು ನಿಮಗೆ ಇವತ್ತು ಬಾಯ್ ಅಂದ್ಬಿಟ್ಟು ನೆಕ್ಸ್ಟ್ ಜಾಗಕ್ಕೆ ಕರ್ಕೊಂಡು ಹೋಗ್ತೀನಿ ಮಾತ್ರ. ಆದರೆ ಶೇರ್ ಮಾಡಿ ಆಯಿತಾ, ಜನಕ್ಕೆ ಗೊತ್ತಾಗಲಿ that what we can also expect. Bye people.